ಆನೇಕಲ್ ತಾಲೂಕಿನ ಹಳೆ ಚಂದಾಪುರ ಬಳಿ ಇರುವ ಟಿಎಸ್ ಗಾರ್ಡನ್ ಆವರಣದಲ್ಲಿ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ವತಿಯಿಂದ ಕರುನಾಡು ವೀರಮಾತೆ ಒನಕೆ ಓಬವ್ವನ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಪದಾಧಿಕಾರಿಗಳು ಮತ್ತು ಮಗ್ಗದ ಕುಲಬಾಂಧವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಗೂ ಕರುನಾಡು ವೀರಮಾತೆ ಒನಕೆ ಓಬವ್ವನ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪನಮನ ಸಲ್ಲಿಸಿದರು. ಹಾಗೆಯೇ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಇನ್ನು ಈ ವೇಳೆ ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಪದಾಧಿಕಾರಿಗಳು ಮಾತನಾಡಿ, ವೀರವನಿತೆ ಒನಕೆ ಓಬವ್ವನ ಸಮಯ ಪ್ರಜ್ಞೆ, ಧೈರ್ಯ ಮತ್ತು ಸಾಹಸ ನಾಡಿನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು ಎಂದರು. ಓರ್ವ ಕೋಟೆ ಕಾವಲುಗಾರನ ಹೆಂಡತಿಯಾಗಿ ಕೋಟೆಗೆ ಆಪತ್ತು ಎದುರಾದಾಗ ಸಮಯ ಪ್ರಜ್ಞೆಯಿಂದ ವೈರಿಗಳ ರುಂಡ ಚೆಂಡಾಡಿದ ವೀರವನಿತೆ ಓಬವ್ವ ಎಲ್ಲರಿಗೂ ಮಾದರಿಯಾಗಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಗ್ಗದ ಕುಟುಂಬದ ಸಂಸ್ಥಾಪಕ ಅಧ್ಯಕ್ಷರಾದ ಯೋಗೇಶ್ ರವರು, ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಅಧ್ಯಕ್ಷರಾದ ದಯಾನಂದ್, ಗಣಗಲೂರು ರಾಜಣ್ಣ, ರಾಮಸಾಗರ ವೆಂಕಟಸ್ವಾಮಿ, ದೊಡ್ಡ ತಿಮ್ಮಸಂದ್ರ ರಮೇಶ್, ಇಂಡ್ಲಬೆಲೆ ಶಿವಕುಮಾರ್, ಗೋಪಾಲಕೃಷ್ಣ, ಮೈಕೋ ನಾಗರಾಜು, ಮೆಣಸಿಗನಹಳ್ಳಿ ಮುನಿರಾಜು, ಬುಕ್ಕಸಾಗರ ರಾಜಪ್ಪ, ಇಂಡ್ಲವಾಡಿ ಬಸವರಾಜು, ಚಿಕ್ಕದಾಸರಹಳ್ಳಿ ಶ್ರೀನಿವಾಸ್, ಈರಣ್ಣ ಚಿಕ್ಕದಾಸರಹಳ್ಳಿ ಅಶೋಕ್, ರಾಮಸಾಗರ ನಾಗೇಶ್, ಕೆಸಿ ನಾಗರಾಜ್, ಸಂಪಂಗಿ ಮಹದೇಶ್, ಕೃಷ್ಣಮೂರ್ತಿ, ಹಿನ್ನಕ್ಕಿ ಮಂಜು ಮತ್ತು ಕರ್ನಾಟಕ ರಾಜ್ಯ ಮಗ್ಗದವರ ಸಂಘದ ಪದಾಧಿಕಾರಿಗಳು ಹಾಗೂ ಮಗ್ಗದ ಕುಲಬಾಂಧವರು ಹಾಜರಿದ್ದರು.
ಭೀಮಾ ಸ್ವಾಗತವನ್ನು ಕೋರುತ್ತಾ, ಬಂಧುಗಳೇ, ಇದೊಂದು ಅವಿಸ್ಮರಣೀಯವಾದ ಚರಿತ್ರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಕುಟುಂಬದ ವತಿಯಿಂದ ನಡೀತಾ ಇರೋದು ಬಹಳ ವಿಶೇಷವಾಗಿದೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ರಾಜ್ಯ ಸರ್ಕಾರಗಳ ನಡೀತಾ ನಡೆಸುವಂತಹ ಈ ಒಂದು, ಆಗ್ಲೇ ಹೇಳಿದ್ರು ಶ್ರೀಯುತ ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರದ ವತಿಯಿಂದ ಏನು ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನ ಮೊದಲನೆಯದಾಗಿ ಚಿತ್ರದುರ್ಗದಲ್ಲಿ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಅಲ್ಲಿ ಆಚರಣೆ ಆಯಿತು. ಅದಾದ ನಂತರ ಇವತ್ತು ಭಾರತದ ಇತಿಹಾಸದಲ್ಲಿ ಒನಕೆ ಓಬವ್ವನ ಜಯಂತ್ಯೋತ್ಸವವನ್ನ ಮಾಡಬೇಕು, ವೀರ ವನಿತೆಯನ್ನ ಇಡೀ ಭಾರತದ ಇತಿಹಾಸದಲ್ಲಿ ಬರಿಬೇಕು ಅಂತೇಳಿ ಇವತ್ತು ಆಗ್ಲೇ ಅಣ್ಣರ್ ಮುನ್ಸವಣ್ಣವ್ರು ಹೇಳಿದ್ರು. ಛಲವಾದಿ ಕುಟುಂಬದಲ್ಲಿ ಹುಟ್ಟಿ ವೀರ ಮಹಿಳೆ ಅವತ್ತಿನ ದಿನದಲ್ಲಿ ಧೈರ್ಯ ಮತ್ತು ಸಾಹಸಕ್ಕೆ ಹೆಸರಾದವರು ಒನಕೆ ಓಬವ್ವನವರು. ಆ ಒಂದು ಇತಿಹಾಸವನ್ನ ನಮ್ಮ ನಾವುಗಳು ವಿಶೇಷವಾಗಿ ನಮ್ಮ ಕುಟುಂಬದವರು, ಛಲವಾದಿಗಳು, ಮಗ್ಗದವರು, ಒಲಿಯರು ಏನಂತ ಹೇಳ್ತಾ ಇದ್ದೀವಿ, ಅದನ್ನ ನಾವು ಎಲ್ಲೋದ್ರೂ ಎಲ್ಲಿ ಮುಚ್ಚಿಡೋದಿಕ್ಕಾಗಲ್ಲ.
ನಾವು ಏನೇ ಎಷ್ಟೇ ರಾಜಕೀಯವಾಗಲಿ, ನಮ್ಮ ಶೈಕ್ಷಣಿಕವಾಗಲಿ, ಮತ್ತೆ ಯಾವುದೇ ರಂಗದಲ್ಲಿ ಹೋದ್ರೂ ನಮ್ಮ ಜಾತಿನ ನಾವು ಗುರುತು ಮಾಡೋದು ಒಂದೇ. ನಾವು ಯಾವುದೇ ಹೇಳಿ ವಲಯ ಛಲವಾದಿ ಮಗ್ಗದವ್ರು ಹೇಳೇ ಹೇಳ್ತಾರೆ. ಅದಕ್ಕೆ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಇವತ್ತು ಏನು ನಾವು ಇನ್ನೊಬ್ಬರ ಇತರ ಜಾತಿಗಳನ್ನ ಹೀಯಾಳಿಸುವಂತ ತೆಗಳುವಂತ ಕೆಲಸವಲ್ಲ, ನಮಗೂ ಇತಿಹಾಸದಲ್ಲಿ ಸೃಷ್ಟಿಸುವಂತಹ ಸೃಷ್ಟಿಸಿರುವಂತಹದ ವೀರ ವನಿತೆ ಓಬವ್ವನ ನಾವು ಜಾತಿಗೆ ಸಂಬಂಧಪಟ್ಟ ನಾವು ಸಹ ಇತಿಹಾಸದಲ್ಲಿ ಸೃಷ್ಟಿಕರ್ತರು ಅನ್ನೋದನ್ನ ಅಮ್ಮವರು ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ಸೃಷ್ಟಿಯಲ್ಲಿ ನಾವು ಸಹ ನಮ್ಮ ಬುನಾದಿ ಇನ್ನು ಯುವಕರಿಗೆ ತಿಳಿಸ್ಕೊಡ್ಬೇಕಾದ ಸಂದರ್ಭ ಇದೆ.
ಜಯಂತಿ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಸಮುದಾಯದ ಎಲ್ಲ ನಾಯಕರುಗಳಿಗೆ ಮೊಟ್ಟ ಮೊದಲನೇದಾಗಿ ಭೀಮ ವಂದನೆಗಳನ್ನು ತಿಳಿಸೋದಕ್ಕೆ ಬಯಸ್ತೇನೆ.
ಮಗ್ಗದ ಕುಟುಂಬದ ವತಿಯಿಂದ ಆನೇಕಲ್ ಭಾಗದಲ್ಲಿ ಚಂದಾಪುರದಲ್ಲಿ ನಾವು ಒನಕೆ ಓಬವ್ವನ ಜಯಂತಿನ ಮಾಡಿದ್ದೀವಿ. ಇವತ್ತು ಒನಕೆ ಓಬವ್ವನ ಜಯಂತಿನ ಅದ್ಧೂರಿಯಾಗಿ ಮಾಡಿದ್ದೀವಿ. ಒನಕೆ ಓಬವ್ವನ ಜಯಂತಿಯಿಂದ ನಾವು ನಮ್ಮ ಸಮುದಾಯಗಳಿಗೆ ಏನು ಒಂದು ಮೆಸೇಜ್ ಕಳಿಸ್ತಾ ಇದ್ವಿ ಅಂದರೆ, ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ. ಮಗ್ಗದ ಕುಟುಂಬಗಳೇನಿದೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಮುಂದಿನ ದಿನಗಳೆಲ್ಲ ಒಗ್ಗಟ್ಟಾಗಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ಕುಟುಂಬಗಳು ದೃಢ ಆಗಬೇಕು ಅಂತಂತೇಳಿ. ಓಬವ್ವ ನಮ್ಮ ಸಮುದಾಯದವಳು, ಬಲಗೈ ಸಮುದಾಯದವಳು, ಒನಕೆ ಓಬವ್ವ ಮಗ್ಗದ ಕುಟುಂಬದ ಮನೆ ಹೆಣ್ಮಗಳು. ಒನಕೆ ಓಬವ್ವನಲ್ಲಿ ಏನು ಶೂರತೆ ವೀರತೆ ಇದೆ ಅದನ್ನೆಲ್ಲ ನಾವು ಮೈಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒನಕೆ ಓಬವ್ವನ ಆದರ್ಶವಾಗಿ ತಗೊಂಡು ನಮ್ಮ ಕುಟುಂಬಗಳನ್ನ ಬೆಳೆಸಬೇಕು ಅಂತಂತೇಳಿ ನಾವೆಲ್ಲ ನಮ್ಮ ಕುಟುಂಬಗಳಿಗೆ ನಾನು ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯೆಯಿಂದ ನಾನೊಂದು ಇದನ್ನು ಈ ಒಂದು ಮೀಡಿಯಾದಿಂದ ಸೂಚನೆ.
ಇವತ್ತಿನ ದಿನ ಮಗ್ಗದ ಕುಟುಂಬದ ವತಿಯಿಂದ ಒನಕೆ ಓಬವ್ವನ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮೊದಲನೆಯದಾಗಿ ಮಗ ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಆನೇಕಲ್ ತಾಲೂಕಿನಲ್ಲಿ ನಿರಂತರವಾಗಿ ಪ್ರತಿ ವರ್ಷವೂ ಸಹ ಆಯೋಜನೆ ಮಾಡಿಕೊಂಡು ಓಬವ್ವನ ಜಯಂತಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಇವತ್ತು ಸಹ ಒನಕೆ ಓಬವ್ವನ ಜಯಂತಿಯನ್ನು ಸರಳ ರೀತಿಯಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಗ್ಗೆ ಬಂದಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳಿಗೆ ಶುಭಾಶಯಗಳನ್ನು.
ಇಂದ ವತಿಯಿಂದ ಒನಕೆ ಓಬವ್ವನ ಜಯಂತಿ ಆಚರಣೆ ಸರಳವಾಗಿ ಸುಜಿತವಾಗಿ ಆಚರಣೆ ಮಾಡಿದ್ದೀರಿ. ಒನಕೆ ಓಬವ್ವನ ಜಯಂತಿ ಶುಭಾಶಯಗಳು.
ಈ ದಿನ ನಮ್ಮ ಎಲ್ಲ ಮಗ್ಗದ ಕುಟುಂಬದ ವತಿಯಿಂದ ಸರಳವಾಗಿ ಒನಕೆ ಓಬವ್ವನ ಜಯಂತಿಯನ್ನು ಆಚರಿಸಿದ್ದೀವಿ.
ಟ್ರೈನಿಂಗ್.
ಪ್ರತಿ ವರ್ಷವೂ ಸಹ ಇದೇ ರೀತಿ ಮ ಒನಕೆ ಓಬವ್ವನ ಜಯಂತಿನ ಆಚರಿಸ್ತೀವಿ. ಎಲ್ಲ ಸಾರ್ವಜನಿಕರಿಗೆ ಹಾಗೂ ಎಲ್ಲ ನಮ್ಮ ಕುಟುಂಬದ ಬಂಧುಗಳಿಗೆ ಒನಕೆ ಓಬವ್ವ ಜಯಂತಿಯ ಶುಭಾಶಯಗಳು.
ಮೊದಲನೇದಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ನಡೆಯುತ್ತಿರುವಂಥ ಒನಕೆ ಓಬವ್ವ ಜಯಂತಿಗೆ ನಾನು ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇಡೀ ಆನೇಕಲ್ ತಾಲೂಕಿನಾದ್ಯಂತ ಮಗ್ಗದ ಕುಟುಂಬದ ಆ ಒಂದು ಸಂಘದ ವತಿಯಿಂದ ಇಲ್ಲಿ ಚಂದಾಪುರ ಟಿ ಎಸ್ ಗಾರ್ಡನ್ ಹೋಟ್ಲಲ್ಲಿ ನಾವು ತುರ್ತಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಬಹಳ ಯಶಸ್ವಿಯಾಗಿ ನಡೆದಿದೆ. ಮತ್ತು ಈ ಒಂದು ಮಗ್ಗದ ಕುಟುಂಬದ ಸಂಘದಿಂದ ಹಿಂದೆ ಏನು ನಡೆದಂಥ ಒಂದು ಒನಕೆ ಓಬವ್ವ ಜಯಂತಿ, ಮುಂದೆ ನಾವು ಇದೇ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಈಗೆಲ್ಲ ಮಾತಾಡ್ತೀವಿ ಮತ್ತು ಈ ಕಾರ್ಯಕ್ರಮ ಮುಂದುವರಿಸ್ತೀವಿ. ಮತ್ತೊಮ್ಮೆ ನಾನು ಒನಕೆ ಓಬವ್ವ ಜಯಂತಿಯ ಒಂದು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ಕುಟುಂಬದಿಂದ ಆಯೋಜನೆ ಮಾಡಿದ್ದಂಥ ಒನಕೆ ಓಬವ್ವ ಜಯಂತಿಯನ್ನು ಸರಳವಾಗಿ ತುಂಬ ಶಿಸ್ತುಬದ್ಧವಾಗಿ ಆಚರಣೆ ಮಾಡಿದ್ದೀವಿ. ಈ ಒನಕೆ ಓಬವ್ವ ಜಯಂತಿ ಪ್ರಯುಕ್ತ ಎಲ್ಲರಿಗೂ.